ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರಿಯರೇ, ವಾಕ್ಯವನ್ನು ಓದ್ಕೊಂಡಿದ್ದೀರಾ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಅರಣ್ಯಕಾಂಡ 6ನೇ ಅಧ್ಯಾಯ 24ನೇ ವಚನ. ಯೆಹೋವನು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ರು ಪ್ರಿಯರೇ. ಇಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಾ ಇದ್ರು ಪ್ರಿಯರೇ, ಯೆಹೋವನು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ ಎಂಬುದಾಗಿ ಪ್ರಿಯರೇ. ಹಲ್ಲೆಲೂಯ. ದೇವರು ನಮ್ಮನ್ನು ಆಶೀರ್ವದಿಸ್ತಾ ಇದ್ದಾರೆ ಮತ್ತು ನಮ್ಮನ್ನು ಕಾಪಾಡ್ತಾ ಇದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಿಯರೇ, ನಮ್ಮ ಜೀವಿತದಲ್ಲಿ ದೇವರೊಂದು ಆಶೀರ್ವಾದ ಹೊಂದ್ಕೊಳ್ಬೇಕಂದ್ರೆ, ದೇವರು ನಮ್ಮನ್ನು ಕಾಪಾಡ್ಬೇಕಂದ್ರೆ, ನಾವು ಆತನ ಚಿತ್ತಾನುಸಾರವಾಗಿ ಆತನಲ್ಲಿ ಭಯಭಕ್ತಿಯುಳ್ಳ ಮಕ್ಕಳಾಗಿ ನಾವು ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ಅದೇ ಮುಂದ್ಗಡೆ ವಚನದಲ್ಲಿ ನೋಡ್ಬೇಕಾದ್ರೆ ಪ್ರಿಯರೇ, ದೇವರು ತನ್ನ ಪ್ರಸನ್ನ ಮುಖದಿಂದ ನಮ್ಮನ್ನು ಆತ ನೋಡುವಂತ ದೇವರು, ಆತ ನಮ್ಮನ್ನು ಕಟಾಕ್ಷಿಸುವಂತ ದೇವರು, ಆತ ನಮ್ಮನ್ನು ಶಾಂತಿಯನ್ನು ಅನುಗ್ರಹಿಸುವಂತ ದೇವರಾಗಿದ್ದರು ಪ್ರಿಯ. ಹಲ್ಲೆಲೂಯ. ದೇವರ ಆಶೀರ್ವಾದ ಅದ್ಭುತಕರವಾಗಿರುತ್ತೆ ಪ್ರಿಯರೇ. ನಾವು ಯಾವ್ದು ಕೆಲಸಗಳು ಮಾಡಲಿ, ನಾವು ಹೋಗುವಂಥ ಸ್ಥಿತಿಯಲ್ಲಾಗಲಿ, ಬರುವಂಥ ಸ್ಥಿತಿಯಲ್ಲಾಗಲಿ, ನಮ್ಮ ಜೀವಿತದಲ್ಲಿ ಒಂದು ಶಾಂತಿ ಇಲ್ಲದ ಇದ್ದಾಗ, ಸಮಾಧಾನ ಇಲ್ಲದಿದ್ದಾಗ, ದೇವರೊಂದು ಆಶೀರ್ವಾದ ಇದ್ದಾಗ ನಮಗೆಲ್ಲವನ್ನು ಅದ್ಭುತ ರೀತಿಯಾಗಿರುತ್ತೆ ಪ್ರಿಯರೇ. ಆತನ ಆಶೀರ್ವಾದ ಇದ್ರೆ ಸಾಕು ಪ್ರಿಯರೇ, ನಮಗೆಲ್ಲ ರೀತಿಯಾಗಿ ನಮಗೆ ಸಂಪೂರ್ಣವಾಗಿ ನಮ್ಮ ಜೀವಿತದಲ್ಲಿ ಅದ್ಭುತ ರೀತಿಯಾಗಿ ನಡೆಯುವಂಥದ್ದಾಗಿದ್ರು ಪ್ರಿಯರೇ. ನಮಗೆಲ್ಲ ವಿಷಯದಲ್ಲಿ ಆತ ನಮ್ಮನ್ನು ಕಾಪಾಡಿ ಆತನ ಪ್ರಸನ್ನ ಮುಖದಿಂದ ನಮ್ಮನ್ನು ನೋಡುವಂಥ ದೇವರು, ಆತನಿಗೆಲ್ಲ ವಿಷಯ ನಮ್ಮನ್ನು ರಕ್ಷಿಸಿ ನಡೆಸುವಂಥ ದೇವರಾಗಿದ್ರು ಪ್ರಿಯರೇ. ಅದೇ ರೀತಿಯಾಗಿ ಇಲ್ಲಿ ಇಸ್ರಾಯೇಲ್ ಜನರಿಗೆ ಯಾವ ರೀತಿಯಾಗಿ ದೇವರು ಆಶೀರ್ವದಿಸ್ತಾ ಇದ್ದಾರೆ ಅಂದ್ರೆ ಅದ್ಭುತ ರೀತಿಯಾಗಿದೆ ಪ್ರಿಯರೇ. ನಮ್ಮನ್ನು ನಿಮ್ಮನ್ನು ಈ ಮುಂಜಾನೆ ಸಮಯದಲ್ಲಿ ದೇವರು ಅದೇ ರೀತಿಯಾಗಿ ನೀವು ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ದೇವರು ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ಕಾಪಾಡುವಂತ ದೇವರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮ್ಮನ್ನು ಬಲಪಡಿಸಿ ಆತ ನಮ್ಮನ್ನು ಎಲ್ಲ ರೀತಿಯಾಗಿ ಕಾಪಾಡ್ತಾ ಇದ್ದಾರೆ ಪ್ರಿಯರೇ. ಎಷ್ಟು ದಿನಮಾನಗಳೆಲ್ಲ ನಮ್ಮ ಜೀವಿತದಲ್ಲಿ ಒಂದು ಆಶೀರ್ವಾದ ಇಲ್ಲದ ಹಾಗೆ, ನಮ್ಗೆ ಯಾರು ಸಹಾಯ ಇಲ್ಲದ ಹಾಗೆ, ಯಾವುದೊಂದು ಪರಿಸ್ಥಿತಿಯಲ್ಲಿ ನಾವು ಚಿಂತನೆಯಲ್ಲಿ ಇದ್ದಾಗೆ ದೇವರು ನಮ್ಗೆ ಮುಂಜಾನೆ ಸಮಯದಲ್ಲಿ ಆತ ನಮ್ಮನ್ನು ನಿಮ್ಮನ್ನು ಆಶೀರ್ವದಿಸ್ತಾ ಇದ್ದಾರೆ ಪ್ರಿಯರೇ. ಈ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ನಾವು ಧೈರ್ಯ ತಂದ್ಕೊಳ್ಳೋಣ.
ಮುಂಜಾನೆ ಸಮಯ ಅಪ್ಪ ತಂದೆ, ನೀವು ನಮ್ಮನ್ನು ಆಶೀರ್ವದಿಸ್ತಾ ಇದ್ದೀರಪ್ಪ, ನೀವು ನಮ್ಮನ್ನು ಕಾಪಾಡ್ತಾ ಇದ್ದೀರಪ್ಪ ಅಂತೇಳಿ ನಾವು ಒಂದು ಕ್ಷಣ ನಾವು ದೇವರ ಕಡೆಗೆ ತಿರುಗಿಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಲ್ಲ ವಿಷಯದಲ್ಲಿ ಆತ ನಮ್ಮಲ್ಲಿ ಜೊತೆಲಿದ್ದು ನಮ್ಮನ್ನು ಕಾಪಾಡ್ತಾ ಇದ್ದಾರೆ ಪ್ರಿಯರೇ. ಅದು ನೀವು ಕೆಲಸಕ್ಕೆ ಹೋಗುವಂಥ ಸ್ಥಿತಿಲಿ ಆಗಿರ್ಬೋದು, ನಿಮ್ಮ ಬಿಸಿನೆಸ್ ವಿಷಯದಲ್ಲಿ ಆಗಿರ್ಬೋದು, ಕುಟುಂಬ ವಿಷಯದಲ್ಲಿ ಆಗಿರ್ಬೋದು, ದೇವರು ಪ್ರತಿಯೊಂದು ವಿಷಯಗಳಲ್ಲಿ, ಸಂದರ್ಭಗಳಲ್ಲಿ ಆತ ನಮ್ಮನ್ನು ಆಶೀರ್ವದಿಸಿ ನಮ್ಮ ಜೊತೆಲಿದ್ದು ಆತ ನಮ್ಮನ್ನು ಕಾಪಾಡ್ತಾರೆ ಪ್ರಿಯರೇ. ಹಾಲೆಲೂಯ. ಈ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಅದ್ಭುತ ರೀತಿಯಾಗಿ ಆತನು ಆಶೀರ್ವದಿಸಿ ಬಲಪಡಿಸಿ ನಮ್ಮನ್ನು ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ, ಅದ್ಭುತ ರೀತಿಯಾಗಿ ಪ್ರಭಾ ನಿಮ್ಮ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡಿದಕ್ಕಾಗಿ ನಾಮ ಸ್ತೋತ್ರವಾಗಲಿ ಏಸಯ್ಯ. ತಂದೆ ದೇವರು, ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಿದ್ರಪ್ಪ. ತಂದೆ ದೇವರು ನಮ್ಮನ್ನು ಆಶೀರ್ವದಿಸ್ತಾ ಇದ್ದಾರೆ, ನಮ್ಮನ್ನು ಕಾಪಾಡ್ತಾ ಇದ್ದಾರೆ ಎಂಬುದಾಗಿ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಪ್ರಭಾ, ಅವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ತಾ ಇದ್ರಪ್ಪ, ರೋಗದಿಂದ ಬಿಡುಗಡೆ ಮಾಡ್ತಾ ಇದ್ರಪ್ಪ. ಅವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಭಯ ಪಡುವಂತ ಎಲ್ಲ ಪರಿಸ್ಥಿತಿನೂ ಪ್ರಭಾ, ಈ ಮುಂಜಾನೆ ಸಮಯ ತಂದೆ ವಾಗ್ದಾನ ಮುಖಾಂತರವಾಗಿ ಪ್ರಭಾ, ಅವರ ಜೀವಿತದಲ್ಲಿ ತಂದೆ ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನದಿಂದ ನೀವು ನಡೆಯುವಂತೆ ಪ್ರಭಾ, ಅದ್ಭುತ ರೀತಿಯಾಗಿ ಪ್ರಭಾ ನೀವು ವಾಗ್ದಾನ ಮೂಲಕವಾಗಿ ಮಾತಾಡಿರಪ್ಪ, ಸ್ತೋತ್ರ. ತಂದೆ ದೇವರು, ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಅವರ ಜೀವಿತದಲ್ಲಿ ಪ್ರಭಾ, ಅವರು ಯಾವ್ಯಾವ ವಿಷಯದಲ್ಲಿ ರಿಕ್ವೆಸ್ಟ್ ಕಳಿಸಿದ್ರು ಪ್ರಭಾ, ಅವರೆಲ್ಲ ಒಂದು ಪರಿಸ್ಥಿತಿಯೆಲ್ಲ ಪ್ರಭಾ, ಎಲ್ಲ ಭಯವನ್ನು ತೆಗೆದಾಕಿ ಪ್ರಭಾ, ನಾನು ನಿಮ್ಮನ್ನು ಆಶೀರ್ವದಿಸ್ತೇನೆ, ನಿಮ್ಮನ್ನು ಕಾಪಾಡ್ತೇನೆ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಎಲ್ಲ ಕಷ್ಟ ಕಾಲ ಸಮಯದಲ್ಲಿ ಸಹ ನೀವು ಅವ್ರ ಜೊತೆಲಿದ್ದು ಕಾಪಾಡ್ತಿದ್ದೀರಿ ಎಂಬುದಾಗಿ ನಾನು ನಂಬುತ್ತೇನೆ ಪ್ರಭಾ. ತಂದೆ ದೇವರು, ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ಅನಾರೋಗ್ಯ ಸ್ಥಿತಿಲಿ, ಯಾವ್ಯಾವ ಪರಿಸ್ಥಿತಿಯಲ್ಲಿ ತಂದೆ ಅವ್ರ ಜೀವಿತದಲ್ಲಿದ್ದಂಥ ಅವರ ದುಃಖದ ಕಣ್ಣೀರು, ಯಾವ್ಯಾವ ಪರಿಸ್ಥಿತಿಲಿದ್ದಂಥ ಸಮಸ್ಯೆಗಳೆಲ್ಲ ತೆಗೆದು ಪ್ರಭಾ, ಅವ್ರಿಗೆ ಎಲ್ಲ ವಿಷಯದಲ್ಲಿ ತಂದೆ ನೀವೇ ಸಹಾಯಕನಾಗಿದ್ದು, ನೀವೇ ಕಾಪಾಡಿ, ನೀವೇ ಆಶೀರ್ವದಿಸಿ ಅದ್ಭುತ ರೀತಿಗೆ ನೀವು ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸಿದ್ರು ಪ್ರಿಯರೇ, ವಾಗ್ದಾನ ಅನೇಕರಿಗೆ ತಿಳಿಯಪಡಿಸುವಂತರಾಗಿರಿ. ಮತ್ತು ಯಾರಾದರೂ ಹೊಸಬ್ರು ಇದು ವಾಗ್ದಾನ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರನ್ನು ಬಲಪಡಿಸುವಂತ ದೇವರು ಪ್ರಿಯ. ಮತ್ತು ಈ ವಾಗ್ದಾನ ಮುಖಾಂತರವಾಗಿ ನಮ್ಮನ್ನು ನಿಮ್ಮನ್ನು ಆತನು ಹೆಚ್ಚಾಗಿ ಆಶೀರ್ವದಿಸಿ ಬಲಪಡಿಸಿ ನಡೆಸಲಿ ಪ್ರಿಯರೇ. ಆಮೇನ್. God bless you.